ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಇವತ್ತಿನ ಈ ವಿಡಿಯೋದಲ್ಲಿ 10 ವರ್ಷಗಳಿಗೂ ಹೆಚ್ಚು ಕಾಲ ಹಳೆಯದಾದ ಅವರ ಬ್ಯಾಂಕ್ ಬ್ಯಾಲೆನ್ಸ್ ಆಗಿರ್ಬೋದು, ಅಥವಾ ಒಂದು ಡೆಪಾಸಿಟ್ ಆಗಿರ್ಬೋದು, ಅಥವಾ ಒಂದು RD ಆಗಿರ್ಬೋದು, ಇವನ್ನ ನಾವು ಬ್ಯಾಂಕಲ್ಲಿ ಮಾಡಿರ್ತೀವಿ. ಆದರೆ 10 ವರ್ಷ ಆದರೂ ಕೂಡ ಆ ಬ್ಯಾಂಕ್ ಅಕೌಂಟ್ನ ನಾವು ಯಾವುದೇ ರೀತಿಯ ಡೆಪಾಸಿಟ್ ಮಾಡೋದಾಗಲಿ, ಅಮೌಂಟ್ನ ಹಾಕೋದಾಗಲಿ ಅಥವಾ ತೆಗಿಯೋದಾಗಲಿ ವ್ಯವಹಾರ ಮಾಡ್ದಂಗೆ ನಾವು ಹಂಗೆ ಬಿಟ್ಬಿಡ್ತೀವಿ ಬ್ಯಾಂಕಲ್ಲಿ. ಆದರೂ ಬ್ಯಾಂಕ್ ಅಕೌಂಟ್ ಐತೆ ಅನ್ನೋದೇ ನಮಗೆ ಗೊತ್ತಿರಲ್ಲ, ಅದನ್ನು ಬಿಟ್ಟಿರ್ತೀವಿ ಹಂಗೆಯ. ಆ ಬ್ಯಾಂಕ್ನಲ್ಲಿ ಇರ್ತಕ್ಕಂಥ ಒಂದು ಸೇವಿಂಗ್ಸ್ ಆಗಿರ್ಬೋದು, ಅಥವಾ ಉಳಿತಾಯ ಖಾತೆ ಆಗಿರ್ಬೋದು, ಅಥವಾ ಚಾಲ್ತಿ ಖಾತೆಯಲ್ಲಿ ಆಗಿರ್ಬೋದು, ಒಂದು ಅಕೌಂಟಲ್ಲಿ ಬ್ಯಾಲೆನ್ಸ್ ಅಂತೇಳಿ ಮೇಂಟೈನ್ ಮಾಡಿರ್ತೀವಿ. ಕೆಲವರು ಕಡಿಮೆ ಮಾಡಿರ್ತಾರೆ, ಇನ್ನು ಕೆಲವರು ಜಾಸ್ತಿ ಮಾಡಿರ್ತಾರೆ. ಅಂಥ ಬ್ಯಾಂಕಲ್ಲಿ ನಾವು ಅನ್ಕ್ಲೈಮ್ಡ್ ಏನು ನಾವು ಅಕೌಂಟಲ್ಲಿ ಅಮೌಂಟ್ ಇಟ್ಟಿರ್ತೀವಲ್ಲ, ಅದನ್ನು ಹೇಗೆ ತಗೊಳೋದು? ನೀವು ಡೈರೆಕ್ಟಾಗಿ ಬ್ಯಾಂಕಿಗೆ ಹೋದ ತಕ್ಷಣ ಕೊಡಲ್ಲ. 10 ವರ್ಷಕ್ಕಿಂತ ಹಳೆಯದಾದ ಒಂದು ಬ್ಯಾಲೆನ್ಸ್ಗಳಾಗಿರ್ತವೆ. ಆ ಬ್ಯಾಲೆನ್ಸ್ನ ಹೇಗೆ ನಾವು ಕ್ಲೈಮ್ ಮಾಡೋದು, ಬ್ಯಾಂಕಿಂದ ಹೇಗೆ ನಾವು ಹಿಂಪಡ್ಕೊಳೋದು ಅನ್ನೋದ್ರ ಬಗ್ಗೆ ಇವತ್ತು ತಿಳಿಸ್ಕೊಡ್ತೀನಿ. ಇದಕ್ಕಂತಲೇ ಒಂದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಒಂದು ವೆಬ್ಸೈಟ್ನ ಕ್ರಿಯೇಟ್ ಮಾಡಿದೆ. ಅದಕ್ಕೋಸ್ಕರನೇ UDGAM ಅಂತೇಳಿ, ಅನ್ಕ್ಲೈಮ್ಡ್ ಡೆಪಾಸಿಟ್ಸ್ ಗೇಟ್ವೇ ಟು ಆಕ್ಸೆಸ್ ಇನ್ಫರ್ಮೇಷನ್ ಅಂತೇಳಿ. ಅಂದರೆ ನಿಮ್ಮ ಅನ್ಕ್ಲೈಮ್ಡು ಏನು ಅಕೌಂಟಲ್ಲಿ ಅಮೌಂಟ್ ಇರುತ್ತಲ್ಲ, ಅದನ್ನು ಇನ್ಫಾರ್ಮೇಷನ್ ತಗೊಂಡು ಅದನ್ನ ಆ್ಯಕ್ಸೆಸ್ ಮಾಡೋದು ಅಂತಂದರೆ ನೀವು ರಿಟರ್ನ್ ಬ್ಯಾಕ್ ನಿಮ್ಮ ಅಕೌಂಟ್ ನಿಮಗೆ ರಿಟರ್ನ್ ವಿತ್ಡ್ರಾ ಮಾಡೋದು ಫೆಸಿಲಿಟಿನ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಒಂದು ಅದಕ್ಕೆ ಅಂತಲೇ ಸಪ್ರೇಟ್ ಆದ ಒಂದು ವೆಬ್ಸೈಟ್ ಕ್ರಿಯೇಟ್ ಮಾಡಿ ಅದ್ರ ಮೂಲಕ ನೀವು ಬ್ಯಾಲೆನ್ಸ್ನ ರಿಕ್ವೆಸ್ಟ್ ರೈಸ್ ಮಾಡ್ಬೋದು. ಅಂದರೆ ಅದರ ಈ ಒಂದು ವೆಬ್ಸೈಟ್ ಮೂಲಕ ನೀವು ರಿಕ್ವೆಸ್ಟ್ ರೈಸ್ ಮಾಡ್ಬೋದು ಹೊರತು ಅದರಿಂದ ನೀವು ಯೂಸ್ ಮಾಡ್ಕೊಂಡು ನೀವು ಎಷ್ಟು ಬ್ಯಾಲೆನ್ಸ್ ಐತೆ ಅಂತ ಚೆಕ್ ಮಾಡೋಕ್ಕಾಗಲಿ, ಅಥವಾ ಇದರಿಂದ ಬ್ಯಾಲೆನ್ಸ್ನ ಈ ವೆಬ್ಸೈಟಿಂದ ನೀವು ಬ್ಯಾಲೆನ್ಸ್ ಎಷ್ಟೈತೆ ಅಂತ ತಿಳ್ಕೊಳೋಕ್ಕಾಗಲಿ, ಅಥವಾ ಇದ್ರ ಮೂಲಕ ನೀವು ವಿತ್ಡ್ರಾ ಮಾಡೋಕ್ಕಾಗಲಿ ಆಗಲ್ಲ. ಈ ಏನು ವೆಬ್ಸೈಟ್ ಕೊಟ್ಟಿದ್ದಾರಲ್ಲ, ಇದರಲ್ಲಿ ಒಂದು 30, 29ರಿಂದ 30 ಬ್ಯಾಂಕ್ಗಳು ಈ ಒಂದೇ ಒಂದು ಕೇಂದ್ರದಲ್ಲಿ ಇರ್ತವೆ, ಈ ವೆಬ್ಸೈಟ್ ಕೇಂದ್ರದಲ್ಲಿ ಇರ್ತವೆ. ಈ 29 ಬ್ಯಾಂಕ್ಗಳಲ್ಲಿ ನೀವೇನು ಅಕೌಂಟ್ ಯಾರಾದ್ರು ಹೊಂದಿದ್ರೆ ಈ ಬ್ಯಾಂಕ್ಗಳಲ್ಲಿ ನೀವು ಚೆಕ್ ಮಾಡ್ಬೋದು. ಅನ್ಕ್ಲೈಮ್ಡ್ ಏನಾದರೂ ಬ್ಯಾಲೆನ್ಸ್ ಇತ್ತು ಅಂತಂದರೆ ಅವರ ಹೆಸರು ಈ ವೆಬ್ಸೈಟಲ್ಲಿ ಲಾಗಿನ್ ಆದಾಗ ತೋರಿಸ್ತಾ ಇರ್ತೈತೆ. ನೀವೇನು ಅಕೌಂಟು ಓಪನ್ ಮಾಡ್ಬೇಕಾದ್ರೆ ಕೊಟ್ಟಿರ್ತಿಲ್ಲ ಒಂದು ID card, Aadhaar ಆಗಿರ್ಬೋದು, ಪ್ಯಾನ್ ಆಗಿರ್ಬೋದು, ಅಥವಾ ಎಲೆಕ್ಷನ್ ID ಆಗಿರ್ಬೋದು, ಈ ID card ಹಾಕಾಗಲಿ, ಅಥವಾ ನೀವು ಆ್ಯಸ್ ಪರ್ ನೀವು ಬ್ಯಾಂಕಲ್ಲಿ ಏನು ನೇಮ್ ಕೊಟ್ಟಿರ್ತೀರಲ್ಲ ಆ ನೇಮ್ನ ಇಲ್ಲಿ ಎಂಟರ್ ಮಾಡೋದ್ರಿಂದ ಆಗಲಿ ನಿಮ್ಮ ಹೆಸರು ಈ ಎಲ್ಲ ಬ್ಯಾಂಕ್ಗಳಲ್ಲಿ ಯಾವುದಾದ್ರೂ ಒಂದರಲ್ಲಿ ಇದೆಯಾ, ಅನ್ಕ್ಲೈಮ್ಡ್ ಬ್ಯಾಲೆನ್ಸ್ ಏನಾದರೂ ನಿಮಗೆ ಮರ್ತೋಗಿರುತ್ತೆ, ಇಲ್ಲ ಕೆಲವರಿಗೆ ನೆನಪು ಇರ್ಬೋದು. ಕೆಲವರು ಅದು ನೀನು ಹೆಂಗೆ ಮಾಡ್ದಪ್ಪ, 10 ವರ್ಷ ಆಯಿತು, ನಾವು ಅದನ್ನ ರಿಟರ್ನ್ ತಗೊಳಕ್ಕಾಗಲ್ಲ, ಬಿಟ್ಬಿಡೋಣ ಅಂತ ಕೆಲವರು ಬಿಟ್ಟಿರ್ತಾರೆ. ಅಂಥವ್ರು ಏನು ಮಾಡಬೇಕು ಅಂತಂದರೆ ಈ ಒಂದು ವೆಬ್ಸೈಟಲ್ಲಿ ಲಾಗಿನ್ ಆಗಿ ಚೆಕ್ ಮಾಡ್ಕೋಬೋದು. ನಿಮ್ದು ಯಾವುದಾದ್ರೂ ಒಂದು ಬ್ಯಾಲೆನ್ಸ್ ಇತ್ತು ಅಂತಂದರೆ ಈ ವೆಬ್ಸೈಟಲ್ಲಿ ನಿಮ್ಮ ಹೆಸರು ಮತ್ತು ಯಾವ ಬ್ಯಾಂಕಲ್ಲಿ ಅಮೌಂಟ್ ಐತೆ ಅಂತ ತೋರಿಸುತ್ತೆ. ಅಮೌಂಟ್ ಎಷ್ಟೈತೆ ಅಂತೇಳಿ ತೋರಿಸಲ್ಲ, ಅಮೌಂಟು ಇದೆ ನಿಮ್ಮ ಬ್ಯಾಲೆನ್ಸ್ ಅನ್ಕ್ಲೈಮ್ಡು ಬ್ಯಾಲೆನ್ಸ್ ಐತೆ ಅಂತೇಳಿ ಒಂದು ನಂಬರ್ ಕೊಡುತ್ತೆ ಅದು. ಈ ಏನು ವೆಬ್ಸೈಟಲ್ಲಿ ಲಾಗಿನ್ ಆದಮೇಲೆ ನಿಮ್ಮ ಮೊಬೈಲ್ ನಂಬರ್ ಹಾಕಿ OTP ಹಾಕಿ ಲಾಗಿನ್ ಆದಮೇಲೆ ಒಂದು ಅನ್ಕ್ಲೈಮ್ಡು ಡೆಪಾಸಿಟ್ ರೆಫರೆನ್ಸ್ ನಂಬರ್ ಅಂತೇಳಿ ಕೊಡುತ್ತೆ. ಆ ರೆಫರೆನ್ಸ್ ನಂಬರ್ ಇಟ್ಕೊಂಡು ನಿಮ್ಮ ಯಾವ ಬ್ಯಾಂಕಲ್ಲಿ ಇರುತ್ತೋ ಆ ಬ್ಯಾಂಕಿಗೆ ಹೋಗಿ ನೀವು ಅಮೌಂಟ್ನ ವಿತ್ಡ್ರಾ ಮಾಡ್ಬೋದು. ಈ ರೆಫರೆನ್ಸ್ ನಂಬರ್ ತಗೊಂಡು ಬ್ಯಾಂಕಿಗೆ ಹೋಗಿ ಬ್ಯಾಂಕಲ್ಲಿ ಅವ್ರದ್ದೇ ಆದ ಕೆಲವು ಪ್ರೊಸೀಜರ್ ಇರ್ತವೆ, ಅರ್ಜಿಗಳು ಇರ್ತವೆ. ಆ ಅರ್ಜಿ ಫಿಲ್ ಮಾಡಿ, ಅರ್ಜಿ ಅವ್ರು ಕೇಳ್ತಕ್ಕಂಥ ಕೆಲವು ಡಾಕ್ಯುಮೆಂಟ್ಗಳನ್ನ ನೀವು ಬ್ಯಾಂಕಿಗೆ ಪ್ರೊವೈಡ್ ಮಾಡಿದರೆ, ಸಬ್ಮಿಟ್ ಮಾಡಿದರೆ ನಿಮಗೆ ಏನೋ ಮರ್ತಿರ್ತಿರಲ್ಲ 10 ವರ್ಷದ ಹಳೆಯ ಬ್ಯಾಲೆನ್ಸು, ಅದನ್ನು ನಿಮಗೆ ರಿಟರ್ನ್ ಕೊಡ್ತಾರೆ. ನೀವು ಯಾವ ಬ್ರ್ಯಾಂಚ್ಗಾದರೂ ಹೋಗ್ಬೋದು. ಈಗ ಕರ್ನಾಟಕ ಬ್ಯಾಂಕು, ನೀವೇ ಇರ್ತಕ್ಕಂಥ ಒಂದು ಪ್ರದೇಶದಲ್ಲಿ ಕರ್ನಾಟಕ ಬ್ಯಾಂಕು ಯಾವುದೋ ಒಂದು ಬ್ಯಾಂಕ್ ಇರುತ್ತೆ, ಆ ಬ್ಯಾಂಕ್ ಈಗಿರಲ್ಲ. ನಿಮಗೆ ನಿಯರೆಸ್ಟ್ ಯಾವ ಬ್ರ್ಯಾಂಚ್ ಇರುತ್ತೋ ಅಲ್ಲಿಗೆ ಹೋಗಿ ಈ ರೆಫರೆನ್ಸ್ ನಂಬರ್ ತಗೊಂಡೋಗಿ ಅವ್ರು ಕೇಳ್ತಕ್ಕಂಥ ಕೆಲವು ದಾಖಲಾತಿಗಳನ್ನ ಕೊಟ್ಟು ನೀವು ಆ ಅಮೌಂಟ್ನ ರಿಟರ್ನ್ ತಗೋಬೋದು. ಅದಕ್ಕಂತಲೇ ನಾನು ನನ್ನದೇ ಆದ ಒಂದು ಮೊಬೈಲ್ ನಂಬರ್ ಹಾಕಿ ಲಾಗಿನ್ ಆಗಿ ಚೆಕ್ ಮಾಡಿದ್ದೀನಿ. ಅದು ಯಾವ ಪ್ರೊಸೆಸ್ ಅಂತೇಳಿ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇದರಲ್ಲಿ ನೀವು ನಿಮ್ಮ ಹೆಸರು ಹಾಕಿ ಆಗಲಿ ಅಥವಾ ನಿಮ್ಮ ಊರು ಹಾಕಿ ಆಗಲಿ, ಊರಿನ ಹೆಸರನ್ನು ಹಾಕಿ ನೀವು ಚೆಕ್ ಮಾಡ್ಬೋದು. ನಿಮ್ಮ ಹೆಸರು ಏನಾದರೂ ಅನ್ಕ್ಲೈಮ್ಡ್ ಬ್ಯಾಲೆನ್ಸ್ ನಿಮ್ದು ಯಾವ್ದಾದ್ರು ಅಕೌಂಟಲ್ಲಿ ಇತ್ತು, ಅಮೌಂಟ್ ಇತ್ತು ಅಂತಂದರೆ ಇಲ್ಲಿ ಈ ವೆಬ್ಸೈಟಲ್ಲಿ ತೋರಿಸ್ತಾ ಇರ್ತೈತೆ. ಅದರಲ್ಲಿ ಒಂದು ರೆಫರೆನ್ಸ್ ನಂಬರ್ ಅಂತೇಳಿ ಬರುತ್ತೆ. ಆ ರೆಫರೆನ್ಸ್ ನಂಬರ್ ತಗೊಂಡೋಗಿ ಬ್ಯಾಂಕಲ್ಲಿ ಅದನ್ನು ರಿಕ್ವೆಸ್ಟ್ ಹಾಕಿ ನೀವು ಪಡ್ಕೋಬೇಕಾಗುತ್ತೆ. ಆದರೆ ಈ ವೆಬ್ಸೈಟಲ್ಲಿ ಯಾವ ಬ್ಯಾಲೆನ್ಸ್ ಎಷ್ಟೈತೆ ಅಥವಾ ಈ ವೆಬ್ಸೈಟಿಂದ ವಿತ್ಡ್ರಾ ಮಾಡೋಕ್ಕೆ ಪರ್ಮಿಷನ್ ಇಲ್ಲ. ಯಾವ ಅಕೌಂಟಲ್ಲಿ ಐತೆ ಅದಕ್ಕೆ ರೆಫರೆನ್ಸ್ ನಂಬರ್ ಕೊಡ್ತಾರೆ. ಆ ರೆಫರೆನ್ಸ್ ನಂಬರ್ ತಗೊಂಡೋಗಿ ನೀವು ಬ್ಯಾಂಕಲ್ಲಿ ರಿಕ್ವೆಸ್ಟ್ ಹಾಕಬೇಕು. ಹಾಗಾದರೆ ಹೇಗೆ ಅದನ್ನು ಚೆಕ್ ಮಾಡೋದು, ನಮ್ಮದು ಇದೆಯೋ ಇಲ್ವೋ ಅಂತ ಹೇಗೆ ಚೆಕ್ ಮಾಡೋದು ಅಂತೇಳಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನನ್ನದೇ ಆದ ಒಂದು ಲಾಗಿನ್ ಆಗಿ. ಇನ್ನು ಕೆಲವರಿಗೆ ಈ ವೆಬ್ಸೈಟ್ ಬಗ್ಗೆ ಡೌಟ್ ಇರ್ಬೋದು, ಅಥವಾ ಈ ಅನ್ಕ್ಲೈಮ್ಡ್ ಬ್ಯಾಲೆನ್ಸ್ನ ನಾವು ಹೇಗೆ ವಿತ್ಡ್ರಾ ಮಾಡೋದು ಅಂತ ಕೆಲವ್ರಿಗೆ ಡೌಟ್ ಇರುತ್ತೆ. ಈಗ ಇಂಡಿವಿಜುವಲ್ಸು ಮಾಡ್ಬೋದು, ಅಥವಾ ಒಂದು ಕಂಪ್ನಿ ಏನಾದರೂ ಇದ್ದು ಅಕೌಂಟಲ್ಲಿದ್ದು ಆ ಕಂಪ್ನಿಗಳನ್ನು ವಿತ್ಡ್ರಾ ಮಾಡ್ಬೋದು. ಈಗ ಇಂಡಿವಿಜುವಲ್ ಇರ್ತವೆ, ನಾನೊಬ್ಬ ಇರ್ತೀನಿ. ಈಗ ಒಬ್ಬ ಅಕೌಂಟ್ ಓಪನ್ ಮಾಡಿರ್ತಾನೆ, ಆ ಕುಟುಂಬದ ಒಬ್ಬ ಕುಟುಂಬದಲ್ಲಿ ಒಬ್ಬ ಅಕೌಂಟ್ ಓಪನ್ ಮಾಡಿರ್ತಾನೆ, ಆ ಸದಸ್ಯ ತೀರೋಗಿರ್ತಾನೆ, ಅಂದರೆ ಡೆತ್ ಆಗಿರ್ತಾನೆ. ಅವ್ರದ್ದು ಹೇಗೆ ಮಾಡಬೇಕು ಅಂದರೆ, ಅವನು ಏನು ಅಕೌಂಟ್ ಓಪನ್ ಮಾಡ್ಬೇಕಾದ್ರೆ ನಾಮಿನಿ ಕೊಟ್ಟಿರ್ತಾರಲ್ಲ, ಆ ನಾಮಿನಿ ಹೋಗಿ ಬ್ಯಾಂಕಿಗೆ ಈ ಒಂದು ರೆಫರೆನ್ಸ್ ನಂಬರ್ ತಗೊಂಡು ಹೋಗಿ ಅವರ ಡೆತ್ ಸರ್ಟಿಫಿಕೇಟ್ ಕೊಟ್ಟು ಅವ್ರು ಕೇಳ್ತಕ್ಕಂಥ ದಾಖಲೆಗಳನ್ನು ಕೊಟ್ಟು ವಿತ್ಡ್ರಾ ಮಾಡ್ಬೋದು. ಎರಡನೇದು, ಕಂಪ್ನಿಗಳಾಗಿದ್ದರೆ ಕಂಪ್ನಿಯ ಪ್ರೊಪ್ರೈಟರ್ ಆಗಿರಲಿ ಅಥವಾ ಪಾರ್ಟ್ನರ್ಗಳಾಗಿರಲಿ ಅವರ ಡೀಟೇಲ್ಸ್ನ ಒಂದು ಆಥರೈಸೇಷನ್ನ ತಗೊಂಡೋಗಿ ವಿತ್ಡ್ರಾ ಮಾಡ್ಬೋದು. ಅಥವಾ ಇಂಡಿವಿಜುವಲ್ಸ್ ಯಾರಾದರೂ ಇದ್ದರು ಅಂತಂದರೆ ಅವರೇನು ನೀವು ಆಧಾರು, ಪ್ಯಾನು, ನಿಮ್ಮದೇನು ಡಾಕ್ಯುಮೆಂಟ್ ಕೊಟ್ಟಿರ್ತಲ್ಲ ಆ ಡೀಟೇಲ್ಸ್ನ ದಾಖಲೆಗಳನ್ನು ತಗೊಂಡೋಗಿ ನೀವು ಈ ಒಂದು ಅನ್ಕ್ಲೈಮ್ಡ್ ಬ್ಯಾಲೆನ್ಸ್ಗೆ ಬ್ಯಾಂಕಲ್ಲಿ ಬ್ರ್ಯಾಂಚಲ್ಲಿ ರಿಕ್ವೆಸ್ಟ್ನ ಹಾಕ್ಬೋದು. ಹಾಗಾದರೆ ಎಲ್ಲ ಅಮೌಂಟ್ನು ನಮಗೆ ಕೊಡ್ತಾರಾ ಅಂತ ನೀವು ಕೇಳೋದಾದರೆ 90% ಆಫ್ the ನಿಮ್ಮದು ಅನ್ಕ್ಲೈಮ್ಡ್ ಬ್ಯಾಲೆನ್ಸ್ ಏನಿರುತ್ತಲ್ಲ, ಈಗ 100 ರೂಪಾಯಿ ಇತ್ತು ಅಂತಂದರೆ ನಿಮಗೆ 90 ರೂಪಾಯಿ ಮಾತ್ರ ಕೊಡ್ತಾರೆ. ಇನ್ನು 10 ರೂಪಾಯಿ ಅವರು ಚಾರ್ಜಸ್ಸು ಏನು ಅಂತೇಳಿ ಡಿಡಕ್ಟ್ ಮಾಡಿದ್ರು ಮಾಡ್ತಾರೆ. ಅದು ಹೇಗೆ ಚೆಕ್ ಮಾಡೋದು ಅಂತೇಳಿ ಈಗ ನೋಡಿ.
ಈ ವೆಬ್ಸೈಟ್ ಲಿಂಕ್ನ ನನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀವಿ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನೀವು ಯಾವುದೇ ಒಂದು ಅಕೌಂಟ್ನ ಹೊಂದಿರಲ್ಲ, ಆದ ಕಾರಣ ನೀವು ಏನು ಮಾಡಬೇಕು ಅಂತಂದರೆ ಅಲ್ಲಿ ರಿಜಿಸ್ಟರ್ಡ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ನ ಎಂಟರ್ ಮಾಡಿ, ನಿಮ್ಮ ಫಸ್ಟ್ ನೇಮು ಮತ್ತು ನಿಮ್ಮ ಲಾಸ್ಟ್ ನೇಮು, ನೀವೇನು ಬ್ಯಾಂಕ್ ಅಕೌಂಟ್ ಓಪನ್ ಮಾಡ್ಬೇಕಾದ್ರೆ ಕೊಟ್ಟಿರ್ತೀರಲ್ಲ ಆ ನೇಮ್ನ ಎಂಟರ್ ಮಾಡಿ ನಿಮ್ಮದೇ ಆದ ಒಂದು ಓನ್ ಪಾಸ್ವರ್ಡ್ನ ಎಂಟರ್ ಮಾಡಬೇಕು. ಅಂದರೆ ನಿಮಗೆ ಇಷ್ಟವಾದ ಒಂದು ಪಾಸ್ವರ್ಡ್ನ ಎಂಟರ್ ಮಾಡಿ ಅದನ್ನ ರೀ ಎಂಟರ್ ಮಾಡಿ ಒಂದು OTPಗೆ ಸಬ್ಮಿಟ್ ಮಾಡಬೇಕು. ನೆಕ್ಸ್ಟ್ ಅಂತೇಳಿ ಕೊಟ್ಟಾದಮೇಲೆ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ ಒಂದು OTP ಆಗುತ್ತೆ. OTP ಹೋದ ನಂತರ ಆ OTPನ ನೀವು ಎಂಟರ್ ಮಾಡಿದ ತಕ್ಷಣ ನಿಮ್ಮದು ಒಂದು ಅಕೌಂಟು ಕ್ರಿಯೇಟ್ ಆಗುತ್ತೆ. ಇಲ್ಲಿ ಈ ಏನು RBI ಕೊಟ್ಟಿದ್ದಾರಲ್ಲ ಈ ಒಂದು ವೆಬ್ಸೈಟಲ್ಲಿ ನಿಮ್ಮದು ಒಂದು ಅಕೌಂಟು ಕ್ರಿಯೇಟ್ ಆಗುತ್ತೆ. ನೋಡಿ, ಈಗ OTP next ಅಂತ ಕೊಟ್ಟಾದಮೇಲೆ OTP ಹೋಗುತ್ತೆ. OTP enter ಮಾಡಿ OTP enter ಮಾಡಿ ರಿಜಿಸ್ಟರ್ಡ್ ಅಂತೇಳಿ ಕೊಟ್ಟಾದಮೇಲೆ ನಿಮ್ಮ ಒಂದು ಅಕೌಂಟ್ ಕ್ರಿಯೇಟ್ ಆಗುತ್ತೆ. ಆವಾಗ ಅಕೌಂಟ್ ಕ್ರಿಯೇಟ್ ಆದಮೇಲೆ ನಿಮ್ಮ ಮೊಬೈಲ್ ನಂಬರ್ ಹಾಕಿ ನೀವೇನು ಕ್ರಿಯೇಟ್ ಮಾಡಿರ್ತಾರಲ್ಲ ಆ ಪಾಸ್ವರ್ಡ್ ಎಂಟರ್ ಮಾಡಿ, ಅಲ್ಲಿ ಕ್ಯಾಪ್ಚರ್ ಇರುತ್ತಲ್ಲ ಅದನ್ನ ಎಂಟರ್ ಮಾಡಿ ನೆಕ್ಸ್ಟ್ ಅಂತ ಕೊಟ್ಟ ಮೇಲೆ ಒಂದು ನಿಮ್ಮದೇ ಆದ ಒಂದು ಅಕೌಂಟು ಓಪನ್ ಆಗುತ್ತೆ. OTP ಹಾಕಿದ ನಂತರ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮದೇ ಆದ ಅಕೌಂಟು ಓಪನ್ ಆಗಿರುತ್ತೆ. ನೀವೇನು ಕ್ರಿಯೇಟ್ ಮಾಡಿರ್ತಾರಲ್ಲ ಆ ಅಕೌಂಟು. ಇಲ್ಲಿ ನೋಡಿ, ಈಗ ನೀವು ಏನಾದರೂ ಅನ್ಕ್ಲೈಮ್ಡು ಬ್ಯಾಲೆನ್ಸ್ ಚೆಕ್ ಮಾಡಬೇಕು ಯಾವಾರ ಅಕೌಂಟಲ್ಲಿ ಇದೆಯಾ ಅಂತೇಳಿ ಅನ್ನೋದಾದರೆ, ನೀವು ಅಕೌಂಟ್ ಓಪನ್ ಮಾಡ್ಬೇಕಾದ್ರೆ ನಿಮ್ಮ ನೇಮ್ ಕೊಟ್ಟಿರುತ್ತಲ್ಲ ಆ ನೇಮನ್ನು ಎಂಟರ್ಡ್ ಮಾಡಿ ಯಾವ ಬ್ಯಾಂಕಲ್ಲಿ ನೀವು ಅನ್ಕ್ಲೈಮ್ಡ್ ಅಮೌಂಟ್ ಇತ್ತು ಅಂತ ಏನಾದರೂ ನೆನಪಿದ್ದರೆ ಆ ಬ್ಯಾಂಕ್ನ ಸೆಲೆಕ್ಟ್ ಮಾಡ್ಬೋದು. 29 ಬ್ಯಾಂಕ್ಗಳಿದೆ ಈ ಲಿಸ್ಟಲ್ಲಿ. ಅಥವಾ ನಿಮಗೆ ನೆನಪಿಲ್ಲ ಅಂತಂದರೆ ಅಲ್ಲಿ ಆಲ್ ಅಂತೇಳಿ ಸೆಲೆಕ್ಟ್ ಮಾಡಿ ಕೊಟ್ಟು ನೆಕ್ಸ್ಟು ಒಂದು ಪ್ಯಾನ್ ಕಾರ್ಡ್ ನಂಬರ್ ಆಗಲಿ ಅಥವಾ ಯಾವುದಾದ್ರೂ ಒಂದು ವೋಟ್ರ್ ID number ಆಗಲಿ, ನೀವೇನು ಅಕೌಂಟ್ ಓಪನ್ ಮಾಡಿರ್ತೀರ ಆ ಟೈಮಲ್ಲಿ ಕೊಟ್ಟಿರ್ತೀರಲ್ಲ ಆ ನಂಬರ್ ಹಾಕಿ ಇಲ್ಲಿ ಸರ್ಚ್ ಅಂತ ಕೊಟ್ಟ ಮೇಲೆ ನಿಮ್ಮದೇನಾದರೂ ಆ ಅಕೌಂಟಲ್ಲಿ ಆ ಒಂದು ಬ್ಯಾಂಕಲ್ಲಿ ಅನ್ಕ್ಲೈಮ್ಡ್ ಅಮೌಂಟ್ 10 ವರ್ಷಕ್ಕಿಂತ ಹಳೇದಾದರೆ ಏನಾದರೂ ಅಮೌಂಟ್ ಇತ್ತು ಅಂತಂದರೆ ನಿಮ್ಮ ಹೆಸರು ಈ ಲಿಸ್ಟಲ್ಲಿ ಬರುತ್ತೆ. ಇಲ್ಲ ಅಂತಂದರೆ ಇದು ಬರಲ್ಲ. ಏನಾದ್ರು ಅನ್ಕ್ಲೈಮ್ಡ್ ಅಮೌಂಟ್ ಇತ್ತು ಅಂದ್ರೆ ಮಾತ್ರ ಇಲ್ಲಿ ನಿಮ್ಮ ಹೆಸರು ಡಿಸ್ಪ್ಲೇ ಬರುತ್ತೆ, ಇಲ್ಲ ಅಂತಂದರೆ ನಿಮ್ಮ ಹೆಸರು ಬರಲ್ಲ. ಇನ್ನು ಬೇರೆ ಬೇರೆ ನಾನು ಸರ್ಚಿಗೆ ಹಾಕಿದಾಗ ನನ್ನ ಹೆಸರು ಯಾವುದು ಬರಲಿಲ್ಲ, ಅದು ಬಿಟ್ಟು ಬೇರೆ ಬೇರೆ ಪಾರ್ಟಿಗಳ ಹೆಸರು ಬಂತು. ಬೇರೆ ಗ್ರಾಹಕರು ತುಂಬ ಜನ ಅನ್ಕ್ಲೈಮ್ಡ್ ಅಮೌಂಟ್ ಇರತಕ್ಕಂಥವ್ರದ್ದು ಹೆಸರು ಬಂತು. ಅದರ ಅವಶ್ಯಕತೆ ನಮಗಿಲ್ಲ. ನಮ್ಮದೇನಾದ್ರು ಇತ್ತು ಅಂತಂದರೆ ಈ ಥರ ಚೆಕ್ ಮಾಡ್ಕೊಳ್ಬೋದು. ಸರ್ಚ್ ಆಗ್ತೈತೆ.
ಇದೇನಾರು ಇತ್ತು ಅಂತಂದ್ರೆ ನಿಮ್ಮ ಹೆಸರು ಡಿಸ್ಪ್ಲೇಲಿ ಬರುತ್ತೆ, ನಿಮ್ಮ ಹೆಸರು ಬರುತ್ತೆ, ಸೀರಿಯಲ್ ನಂಬರು, ನಿಮ್ಮ ಹೆಸರು ಮತ್ತು ಯಾವ ಬ್ಯಾಂಕು. ಆ ಬ್ಯಾಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಒಂದು ಫಾರಮ್ ಓಪನ್ ಆಗುತ್ತೆ. ಯಾವುದು ಯಾವ ಥರ ಪ್ರೊಸೆಸ್ ಐತೆ, ಯಾವ ಥರ ನೀವು ಕ್ಲೈಮ್ ಮಾಡಬೇಕು ಬ್ಯಾಂಕಿಂದ ಅನ್ನೋದು ಒಂದು ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ. ಇಲ್ಲ ನಿಮ್ಮ ನೇಮ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅದರಲ್ಲಿ ಒಂದು ನಂಬರು, ರೆಫರೆನ್ಸ್ ನಂಬರ್ ಕೊಟ್ಟಿರ್ತಾರೆ. ಆ ರೆಫರೆನ್ಸ್ ನಂಬರ್ ತಗೊಂಡೋಗಿ ನೀವು ಬ್ಯಾಂಕಲ್ಲಿ ಅನ್ಕ್ಲೈಮ್ ಮಾಡಬೇಕು. ನಮ್ದು ಯಾವುದೂ ಇಲ್ಲ, ಇಲ್ಲಿ ತುಂಬ ಜನ ಗ್ರಾಹಕರದು ಇದ್ದಾವೆ, ನಮಗೆ ಅದರ ಅವಶ್ಯಕತೆ ಇಲ್ಲ. ಈ ರೀತಿ ನೀವು ಚೆಕ್ ಮಾಡಬೇಕು.